ಸ್ನೇಹಿತರೆ ನಮಸ್ಕಾರ. ರಾಜ್ಯ ಬಿಜೆಪಿಯ ಆಂತರಿಕ ಜಗಳ ಬೀದಿಗೆ ಬಂದು ಸಾಕಷ್ಟು ಸಮಯವೇ ಕಳೆದಿದೆ. ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿಯಿಲ್ಲ ಅನ್ನೋದು ಈಗಾಗಲೇ ಸಾಕಷ್ಟು ಸಲ ಸಾಬೀತಾಗಿದೆ. ಶಿಸ್ತಿನ ಪಾರ್ಟಿ ಅಂತೇಳಿ ಕರೆಯುವಂತಹ ಪಕ್ಷದಲ್ಲಿ ಅಶಿಸ್ತು ತಾಂಡವ ಆಡ್ತಾ ಇದೆ. ಎರಡು ಬಣಗಳ ನಡುವೆ ಹೊಡೆದಾಟ ಬಡೆದಾಟದ ಲೆವೆಲ್ಗೆ ವಾಗ್ಯುದ್ಧಗಳು ನಡೀತಿದ್ದಾವೆ. ಅದರಲ್ಲೂ ಕೂಡ ಅದ್ಯಾವಾಗ ರಾಜ್ಯ ಬಿಜೆಪಿ ಅಧ್ಯಕ್ಷರ ಚುನಾವಣೆಯನ್ನು ನಡೆಸಲಾಗುವುದು ಅನ್ನುವಂಥ ಅಧಿಕೃತ ಕೇಂದ್ರದ ಹೇಳಿಕೆ ಹೊರಗಡೆ ಬಂತೋ, ಇದರ ಬೆನ್ನಲ್ಲೇ ರಾಜ್ಯದಲ್ಲಿ ಭಾರೀ ಬೆಳವಣಿಗೆಗಳು ನಡೀತಿದ್ದಾವೆ. ವಾಕ್ಸಮರವೇ ಹೆಚ್ಚಾಗ್ತಿದೆ. ಮತ್ತೊಮ್ಮೆ ಅವಕಾಶ ಸಿಗಬಹುದು ಅಂತೇಳಿ ವಿಜಯೇಂದ್ರ ತಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡಿದ್ರೆ, ಆಸೆಯನ್ನ ಹೊರಗಡೆ ಚೆಲ್ಲಿದ್ರೆ, ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರನನ್ನ ಮತ್ತೆ ರಾಜ್ಯಾಧ್ಯಕ್ಷ ಮಾಡಲೇಬಾರದು ಅಂತ ಹೇಳಿ ಯತ್ನಾಳ್ ಬಳಗದವರು ಎಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ. ಇಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಉಳಿದಂತಹ ಕೆಲವು ಹಾಲಿ ಮತ್ತು ಮಾಜಿ ಶಾಸಕರುಗಳು ಈಗ ಇದೇ ವಿಜಯೇಂದ್ರ ಯಡಿಯೂರಪ್ಪನವರ ವಿರುದ್ಧ ತೊಡೆಯನ್ನ ತಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಹುದ್ದೆಗಿದ್ದಂತಹ ಇಬ್ಬರು ನಾಯಕರು ರಾಜೀನಾಮೆಯನ್ನು ಕೊಟ್ಟಿರುವಂಥದ್ದು ಇಲ್ಲಿ ಮತ್ತಷ್ಟು ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆಗಳು ನಡೆಯುವಂತಹ ಮುನ್ಸೂಚನೆಯನ್ನು ಕೊಡ್ತಿದೆ. ಅಲ್ಲಿಗೆ ರಾಜ್ಯ ಬಿಜೆಪಿಯ ಈ ಬೀದಿ ಜಗಳ ಈಗ ಮತ್ತೊಂದು ಹಂತಕ್ಕೆ ಹೋಗಿ ತಲುಪುವಂತಹ ಎಲ್ಲ ಸಾಧ್ಯತೆಯೂ ಕೂಡ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಅಷ್ಟು ಮಾತ್ರವಲ್ಲ, ಹಾಲಿ ರಾಜ್ಯಾಧ್ಯಕ್ಷ byv ವಿಜಯೇಂದ್ರ ವಿರುದ್ಧ ತೊಡೆತಟ್ಟಿರುವಂತಹ ಬಣದ ಪ್ರಮುಖ ನಾಯಕ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಹ ಚುನಾವಣೆಯಲ್ಲಿ ನಿಲ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬಂದಿದ್ದಾವೆ. ಯಾವ ಚುನಾವಣೆ? ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಚುನಾವಣೆ. ಬಿಜೆಪಿ ಪಕ್ಷದಿಂದ ಕಲುಷಿತ ವ್ಯಕ್ತಿಗಳನ್ನ ದೂರವಿಡೋದು ನಮ್ಮ ಉದ್ದೇಶ, ನಮ್ಮ ಬಣದ ಉದ್ದೇಶ. ಇದೇ ಕಾರಣಕ್ಕೆ ನಾವು ಈಗಾಗಲೇ ಒಂದು ತೀರ್ಮಾನಕ್ಕೆ ಬಂದಾಗಿದೆ. ದೆಹಲಿಯಿಂದ ಈಗಾಗಲೇ ಕರ್ನಾಟಕ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆಯ ನಡೆಸುವಂತಹ ವಿಚಾರದಲ್ಲಿ ಹೇಳಿಕೆಯು ಕೂಡ ಬಂದಿದೆ, ಅಧಿಕೃತವಾಗಿ ಮುದ್ರೆಯು ಕೂಡ ಬಿದ್ದಾಗಿದೆ. ಹೀಗಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆಗೆ ನಾನು ನಿಲ್ತೇನೋ ನಿಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಇಲ್ವೇ ನಮ್ಮ ಬಣದಿಂದ ಯಾರಾದರೂ ಚುನಾವಣೆಗೆ ನಿಲ್ತಾರೋ ಕಾದ್ ನೋಡೋಣ ಅಂತೇಳಿ ಇಲ್ಲಿ ಪರೋಕ್ಷವಾಗಿ ನಾನು ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅನ್ನೋದನ್ನ ಯತ್ನಾಳ್ ಬಹಿರಂಗವಾಗಿ ಹೇಳಿದ್ದಾರೆ. ಇನ್ನು ವಿಜಯೇಂದ್ರ ಅವರನ್ನ ಆ ಹುದ್ದೆಯಿಂದ ಇಳಿಸಬೇಕು ಅನ್ನೋದು ಇವತ್ತು ನಿನ್ನೆಯ ಪ್ರಯತ್ನ ಅಲ್ಲ. ಕಳೆದ ಏಳೆಂಟು ತಿಂಗಳಿನಿಂದನೂ ಕೂಡ ಈ ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂತಿಮವಾಗಿ ಇವರ ಈ ಪ್ರಾರ್ಥನೆ, ಈ ಹೋರಾಟಕ್ಕೆ ಜಯ ಸಿಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಗೌರವಿಸುವಂತಹ ನಾವೆಲ್ಲರೂ ಕೂಡ ಎಲ್ಲೋ ಒಂದು ಕಡೆ ಅವರ ಸ್ವಾರ್ಥದ ರಾಜಕಾರಣವನ್ನು ನಾವು ವಿರೋಧಿಸಲೇಬೇಕು ಅನ್ನೋದು ಯತ್ನಾಳ್ ಅವರ ಅಭಿಪ್ರಾಯ. ಅವತ್ತು ವಿಜಯೇಂದ್ರ ಅವರು ಯಾವಾಗ ರಾಜ್ಯಾಧ್ಯಕ್ಷ ಹುದ್ದೆಗೆ ಏರಿದ್ರೋ ಅವತ್ತೇ ಅಸಮಾಧಾನವನ್ನ ಹೊರಗಡೆ ಚೆಲ್ಲಿದಂತಹ ಯತ್ನಾಳು, ರಮೇಶ್ ಜಾರಕಿಹೊಳಿ ಎಲ್ಲ ನಾಯಕರು ಕೂಡ ಈಗ ಮತ್ತೆ ತಮ್ಮ ಆಕ್ರೋಶವನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ತಮ್ಮ ಬಣದಿಂದ ಯಾರನ್ನಾದರೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ನಿಲ್ಲಿಸುವಂತಹ ಆಲೋಚನೆಯಲ್ಲಿ ಇದ್ದಾರೆ. ಜೊತೆಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ತಾನೇ ಅಲಂಕರಿಸಿದ್ರೆ ಅದು ಬೇರೆ ರೀತಿ ಆಗಬಹುದು ಅನ್ನೋದು ಕೂಡ ಯತ್ನಾಳ್ ಲೆಕ್ಕಾಚಾರ. ಹಾಗಾಗಿ ತುಂಬಾ ಅಳೆದು ತೂಗಿ ತಮ್ಮ ನಿರ್ಧಾರವನ್ನು ಪ್ರಕಟಿಸುವಂತಹ ಸಾಧ್ಯತೆಯೂ ಕೂಡ ಇದೆ.
ಇನ್ನು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಕೂಡ ಬಹಿರಂಗವಾಗಿಯೇ ವಿಜಯೇಂದ್ರ ಅವರಿಗೆ ಎಚ್ಚರಿಕೆಯನ್ನು ನೀಡಿದರು. ಇದಕ್ಕೆ ಯತ್ನಾಳ್ ಕೂಡ ಒಂದಷ್ಟು ಎಚ್ಚರಿಕೆಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಹದಿನೇಳು ಶಾಸಕರನ್ನ ಕರೆತಂದು ಪಕ್ಷಕ್ಕೆ ಸೇರಿಸಿದ್ರೆ ಯಡಿಯೂರಪ್ಪನವರು ಸಿಎಂ ಆಗ್ತಿರ್ಲಿಲ್ಲ, ಪಕ್ಷ ಅಧಿಕಾರಕ್ಕೆ ಬರೋದಕ್ಕೆ ರಮೇಶ್ ಜಾರಕಿಹೊಳಿ ಪ್ರಮುಖ ಕಾರಣ ಅಂತ ಹೇಳ್ಬಿಟ್ಟು ಹಳೆಯ ವಿಚಾರಗಳನ್ನೆಲ್ಲ ಮೆಲುಕು ಹಾಕಿದ್ರು. ಆದರೆ ರಮೇಶ್ ಜಾರಕಿಹೊಳಿಯನ್ನ ಇಲ್ಲಿ ಬಿಜೆಪಿ ಪಕ್ಷದಲ್ಲಿ ಕಂಪ್ಲೀಟ್ ಆಗಿ ತುಳಿತಾ ಇದ್ದಾರೆ ಅನ್ನುವಂಥ ಆರೋಪವೂ ಕೂಡ ಕೇಳಿ ಬಂದಿದೆ. ಈ ಎಲ್ಲ ಆರೋಪಗಳಿಗೂ ಕೂಡ ಉತ್ತರ ಕೊಡುವಂಥ ಕೆಲಸವೂ ಕೂಡ ಆಗಬೇಕಾಗಿದೆ. ಬಿಜೆಪಿಗೆ ಅಧಿಕಾರ ನೀಡೋದಕ್ಕೆ ಕಾರಣ ರಮೇಶ್ ಜಾರಕಿಹೊಳಿ ಅವರು ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳೇಬೇಕು. ಎಲ್ಲಿ ಸ್ಥಳೀಯವಾಗಿ, ರಾಜ್ಯದಲ್ಲಲ್ಲ. ಬಟ್ಟು ಈ ವಿಚಾರವನ್ನ ಎಲ್ಲ ಕಡೆಯೂ ಕೂಡ ಅರ್ಥ ಮಾಡಿಸ್ಕೊಬೇಕು. ಯಾಕೆ ವಿಜಯೇಂದ್ರ ಸೋತರು, ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಸೋಲ್ತು, ಇವೆಲ್ಲವನ್ನು ಕೂಡ ಆತ್ಮಾವಲೋಕನ ಮಾಡಲೇಬೇಕಲ್ವಾ? ಒಬ್ಬ ಲೀಡರ್ ಹೇಗಿರಬೇಕು ಹಾಗಿರದೇ ಇದ್ರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ವಿಜಯೇಂದ್ರ ಅನ್ನೋದು ಇವರೆಲ್ಲರ ಆರೋಪ. ಇದರ ಜೊತೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸುನೀಲ್ ಕುಮಾರ್ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದು ಕೂಡ ಬೇರೆಯದೇ ರೀತಿಯಾದಂಥ ಸಂದೇಶವನ್ನು ರವಾನಿಸ್ತಿದೆ ಅನ್ನೋದರಲ್ಲಿ ಡೌಟ್ ಇಲ್ಲ. ಈಗ ಸುನೀಲ್ ಕುಮಾರ್ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಯಾಕೆ ರಾಜೀನಾಮೆಯನ್ನು ಕೊಟ್ಟರು ಅನ್ನೋದು ಈಗಿರುವಂಥ ಪ್ರಶ್ನೆ. ಅದು ಕೂಡ ಬಿ ಎಲ್ ಸಂತೋಷ್ ವಿಜಯೇಂದ್ರ ಅವರ ಸಮ್ಮುಖದಲ್ಲೇ ರಾಜೀನಾಮೆಯನ್ನು ಕೊಟ್ಟಿರುವಂಥದ್ದು. ರಾಜೀನಾಮೆ ಕೊಟ್ಟ ಮೇಲೆ ಅವ್ರನ್ನ ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ, ಬಟ್ ಅದಕ್ಕೆ ಒಪ್ಪಿಲ್ಲ ಒಪ್ಪಿಲ್ಲ ಬಟ್ ಇವತ್ತೆಲ್ಲ ನಾಳೆ ರಾಜೀನಾಮೆಯನ್ನು ಕೊಡೋದೇ ಅನ್ನುವಂಥ ತೀರ್ಮಾನಕ್ಕೆ ಸುನೀಲ್ ಕುಮಾರ್ ಬಂದಿದ್ದಾರೆ. ಬೇರೆ ಏನಾದರೂ ಉದ್ದೇಶದಿಂದ ಈ ರೀತಿ ಮಾಡಿದಾರೋ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಬೇಡ ನನಗೆ ಎರಡೆರಡು ಹುದ್ದೆ ಅನ್ನೋ ರೀತಿಯಲ್ಲೋ ಅಥವಾ ಬೇರೆ ಏನಾದರೂ ಕಾರಣಕ್ಕೋ ಗೊತ್ತಾಗ್ತಿಲ್ಲ. ಬಟ್ ಒಂದಂತೂ ಕ್ಲಿಯರ್, ಏನೋ ಒಂದು ಗಡ್ಬಡ್ ಅಂತೂ ನಡೀತಾ ಇದೆ ಅಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ. ಒಂದು ಕಡೆ ಈಗ ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆ, ಮತ್ತೊಂದು ಕಡೆ ಈ ಚುನಾವಣೆ ಬೆನ್ನಲ್ಲೇ ಬಣ ಬಡಿದಾಟ. ಈಗ ಸರಿಯಪ್ಪ, ವಿಜಯೇಂದ್ರ ಟೀಮ್ಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಲಿಲ್ಲ, ಯತ್ನಾಳ್ ಟೀಮ್ಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಟ್ಟರು. ಆಗ ಈ ಟೀಮ್ ಸುಮ್ಮನೆ ಇರುತ್ತಾ? ಯಾರ್ದು ಈ ವಿಜಯೇಂದ್ರ ಅವರ ಟೀಮ್ ಸುಮ್ಮನೆ ಇದ್ಬಿಡುತ್ತಾ? ಇಲ್ಲ, ಆಗಲೂ ಮತ್ತೆ ಇದೇ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಬೆಟರು ಒಂದೋ ಬೇರೆ ರೀತಿ ಏನಾದರೂ ಒಂದು ಆಲ್ಟರ್ನೇಟಿವ್ ಮಾಡುವಂಥದ್ದು, ಅಥವಾ ಎರಡನೇ ಆಪ್ಷನ್ ಏನು ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ನಡೆಯದೆ ಬೇರೆ ರೀತಿಯಲ್ಲಿ ಹ್ಯಾಂಡಲ್ ಮಾಡೋದು, ಆ ರೀತಿ ಏನಾದರೂ ಮಾಡಿದ್ರೆ ಬಹುಶಃ ಸ್ವಲ್ಪ ರಿಲೀಫ್ ಸಿಗ್ಬೋದು. ಬಟ್ ಒಂದಂತೂ ತಿಳ್ಕೊಳ್ಳಿ ಸ್ನೇಹಿತರೆ, ವಿಜಯೇಂದ್ರ ಇನ್ನು ಹೆಚ್ಚು ಸಮಯ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಕಟು ವಾಸ್ತವ. ಇವರಿಗೆ ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ನಡೆಸೋದಕ್ಕೆ ಸದ್ಯಕ್ಕಂತೂ ಅಸಾಧ್ಯ. ಆ ಮಟ್ಟಿನ ಒಗ್ಗಟ್ಟಂತೂ ಸದ್ಯಕ್ಕೆ ಕಾಣಿಸೋದು ಇಂಪಾಸಿಬಲ್ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಗ್ತಿದೆ. ನಿಮಗೆ ಅನಿಸುತ್ತೆ ಸ್ನೇಹಿತರೆ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಇಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.